ಅಕ್ಷಯ ತೃತೀಯಕ್ಕೆ ಚಿನ್ನ ತರೋಕೆ ಆಗ್ಲಿಲ್ಲ ಅಂದ್ರೆ ಈ ವಸ್ತುಗಳನ್ನ ಮನೆಗೆ ತಂದ್ರೆ ಸಾಕು, ಅದೃಷ್ಟ ನಿಮಗೆ ಒಲಿದು ಬರುತ್ತೆ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯ ಒಂದು ವಿಶೇಷವಾದ ದಿನವಾಗಿದ್ದು, ಈ ದಿನಕ್ಕೆ ಆಧ್ಯಾತ್ಮಿಕ ಹಾಗೆ ಸಾಂಸ್ಕೃತಿಕ ಮಹತ್ವವಿದೆ. ಏಪ್ರಿಲ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುವ ಈ ಶುಭ ದಿನವು ಮೂರುವರೆ ಶುಭ ಸಮಯಗಳ ಒಂದಾಗಿದೆ. ಈ ದಿನದಂದು ಜನರು ಚಿನ್ನ, ಬೆಳ್ಳಿಯ ಆಭರಣಗಳು, ವಸ್ತ್ರಗಳು ಮತ್ತು ಇತರ ಅಮೂಲ್ಯ ವಸ್ತುಗಳನ್ನು ಖರೀದಿಸುವುದರ ಜೊತೆಗೆ ದಾನ ಧರ್ಮ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಚಿನ್ನ ಖರೀದಿಸಲು ಸಾಧ್ಯವಾಗದಿದ್ರೂ ಕೂಡ ಚಿಂತೆ ಬೇಡ. ಈ ದಿನ ಕೆಲವು ಖಾಸ್ ವಸ್ತುಗಳನ್ನ ತಂದ್ರೆ ಮನೆಯಲ್ಲಿ ಅದೃಷ್ಟ ಸಮೃದ್ಧವಾಗಿ ಬೆಳೆಯುತ್ತೆ. ಅಕ್ಷಯ ತೃತೀಯ ಅಂದ್ರೆ ಕ್ಷಯವಿಲ್ಲದ ದಿನ ಅಂತ ಅರ್ಥ. ಈ ದಿನ ಆರಂಭಿಸಿದ ಕಾರ್ಯಗಳು, ಖರೀದಿಸಿದ ವಸ್ತುಗಳು ಹಾಗೆ ಮಾಡಿದ ದಾನಗಳು ಶಾಶ್ವತ ಫಲಿತಾಂಶವನ್ನ ನೀಡುತ್ತೆ ಎಂಬ ನಂಬಿಕೆ ಇದೆ. ಈ ದಿನವು ವೈಷ್ಣವ ಮತ್ತು ಶೈವ ಸಂಪ್ರದಾಯಗಳಿಗೆ ಸಂಬಂಧಿಸಿದಂತೆ ವಿಶೇಷವಾಗಿದ್ದು, ಲಕ್ಷ್ಮೀ ದೇವಿಯನ್ನ ಪೂಜಿಸೋದ್ರಿಂದ ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದ ಸಿಗುತ್ತೆ. ಮೂರುವರೆ ಶುಭ ಸಮಯದಿಂದ ಕೂಡಿದ ಈ ದಿನವು ಯಾವುದೇ ಕಾರ್ಯಕ್ಕೆ ಶುಭ ಅಂತ ಪರಿಗಣಿಸಲಾಗುತ್ತೆ. ಅಕ್ಷಯ ತೃತೀಯದಂದು ದಾನ ಧರ್ಮ ಕಾರ್ಯಗಳಿಗೆ ವಿಶೇಷ ಒತ್ತು ನೀಡ್ತಾರೆ. ಈ ದಿನ ದಾನ ಮಾಡುವುದರಿಂದ ಶಾಶ್ವತ ಫಲಿತಾಂಶ ಸಿಗುತ್ತೆ ಎನ್ನುವಂತಹ ನಂಬಿಕೆ ಇದೆ. ಈ ಶುಭ ದಿನದಂದು ಕೆಲವು ಸರಳ ಕಾರ್ಯಗಳನ್ನು ಮಾಡುವುದರಿಂದ ಆಧ್ಯಾತ್ಮಿಕ ಮತ್ತು ಭೌತಿಕ ಸಮೃದ್ಧಿ ಸಿಗುತ್ತೆ ಅಂತ ಸಲಹೆಯನ್ನ ನೀಡಲಾಗಿದೆ. ಅಕ್ಷಯ ತೃತೀಯ ಎರಡು ಸಾವಿರದ ಇಪ್ಪತ್ತೈದರಂದು ಶುಭತ್ವ, ಸಮೃದ್ಧಿ ಮತ್ತು ಒಳ್ಳೆಯತನದ ಗುಣವಾಗಿದೆ. ಈ ದಿನವನ್ನ ಭಕ್ತಿಯಿಂದ, ದಾನ ಧರ್ಮದೊಂದಿಗೆ, ಶುಭ ಕಾರ್ಯದೊಂದಿಗೆ ಆಚರಿಸುವುದರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನ ಕಾಣಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.